ಇಂಡಿಯಾದಲ್ಲಿಲ್ಲ ಒಗ್ಗಟ್ಟು, ಪ್ರಧಾನಿ ರೇಸ್ಗೆ ದಿನಕ್ಕೊಂದು ಹೆಸರು.
ರಾಹುಲ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ರಾಹುಲ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಯಾರು ಕೂಡ ಈ ದೇಶದಲ್ಲಿ ಭಾರತ್ ಜೋಡೋ ಮಾಡಿರಲಿಲ್ಲ. ಈಗ ಭಾರತ್ ಜೋಡೋ ಎರಡು ನ್ಯಾಯ ಯಾತ್ರೆ. ಯಾಕಂದ್ರೆ ಇನ್ನೂ ನಮ್ಮ ದೇಶದಲ್ಲಿ ಎಲ್ರಿಗೂ ನ್ಯಾಯ ಸಿಕ್ಕಿಲ್ಲ.
I N D I A ಕೂಟದ ಪರಿಸ್ಥಿತಿ ಕಪ್ಪೆಯ ಗುಂಪನ್ನ ತಕ್ಕಡಿಗೆ ಬಿಟ್ಟಂತೆ ಆಗಿದೆ. ಬಿಜೆಪಿಯನ್ನ ಅಧಿಕಾರದಿಂದ ಕೆಳಕ್ಕಿಳಿಸಿ ಮುಂಬರೋ ಲೋಕಸಭೆ ಚುನಾವಣೆಯಲ್ಲಿ ಗದ್ದುಗೆ ಏರೋ ಹುಮ್ಮಸ್ಸಿನಲ್ಲಿರುವ ವಿರೋಧ ಪಕ್ಷಗಳ I N D I A ಮೈತ್ರಿಕೂಟಕ್ಕೆ ಸೀಟು ಹಂಚಿಕೆ ವಿಚಾರ ಆರಂಭದಲ್ಲಿಯೇ ಕಗ್ಗಂಟಾಗಿದೆ. ಮುಖ್ಯವಾಗಿ ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಮತ್ತೆ ಪಂಜಾಬ್ ರಾಜ್ಯಗಳಲ್ಲಿ ಮಿತ್ರ ಪಕ್ಷಗಳು ಏಕಾಂಗಿಯಾಗಿ ಕಣಕ್ಕೆ ಇಳಿಯೋ ನಿರ್ಧಾರ ಮಾಡಿರೋದು ಕಾಂಗ್ರೆಸ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ.